ಅವ ನೋಡ್ ನೋಡ್ತಿದ್ದಂಗ ನಾನು ತಿರ್ಗಾ ಮತ್ತೆ ನನ್ನ ಗಂಡನ ಮನೆಗೆ ಹೋಗೋ ದಿವ್ಸ ಬಂದ ಬಿಡ್ತಲ್ಬೇ. ಹ್ಞೂನ್ವ, ಏನು ಮಾಡೋದೈತಿ ಮತ್ತು ನಾಳೆ ಅಂದ್ರೆ ನಿಮ್ಮ ಮನ್ಯಾಗ ಇರ್ತಿ ಇಷ್ಟೊತ್ತಿಗೆ. ಯಾವ ಹೆಣ್ಮಕ್ಳು ತಾಯಿ ಮನ್ಯಾಗ ಜೀವನ ಪೂರ್ತಿ ಇರೋಂಗಿದ್ದಿದ್ರೆ ಎಷ್ಟು ಚಂದ ಆಕಿತ್ತಲ್ಲ. ಅಂದ್ರೆ ಹೆಣ್ಮಕ್ಳು ಮದುವೆ ಆದ್ಮೇಲೆ ಗಂಡನ ಮನೆಗೆ ಹೋಗೋಂಗಿರ್ಬಾರ್ದಿತ್ತು ಬೇ, ಗಂಡನ ಹೆಂಡತಿ ಮನೆಗೆ ಬರೋಂಗಿರ್ಬೇಕಿತ್ತಲ್ಲ. ಏನಂತ ಮಾತಾಡ್ತೀವಾ, ಅದಾಗರ ಆಕೇತೇನ ಹಂಗ ಅವೆಲ್ಲ ನಮ್ಮ ಕಲ್ಪನೆಗೆ ಅಷ್ಟ ಚಂದ, ನಿಜ ಜೀವನಕ್ಕೆ ದೂರ. ಯವ್ವ ನಿನ್ ತೊಡಿ ಮೇಲೆ ಹಿಂಗ ಮಕ್ಕೋಬೇಕು ಅನ್ಸುತ್ತೆ ನೋಡು, ಇಲ್ಲೇ ಆರಾಮ್ ಹಾಯಾಗಿ ಇದ್ಬಿಡ್ತೇನೆ ನೋಡು ನನಗೆ. ಅದವ ಮತ್ತೆ ತಾಯಿ ಮಡಿಲ್ಲ ಅಂದ್ರೆ ಎಲ್ಲಾ ಮಕ್ಳಿಗೂ ಪ್ರೀತಿ. ಮಕ್ಕಳು ಎಷ್ಟ ದೊಡ್ಡವರಾಗಿ ಬೆಳೆದ್ರು ಹೆತ್ತವ್ರಿಗ ಸಣ್ಣೋರ, ಅವ್ರ ಮಡಿಲಿನ ಕೂಸವ್ರು. ಏನ ತಾಯಿ ಮಗಳಿಬ್ರು ಈ ನಮ್ನಿ ಏನಿಲ್ ಬೇ ಅಮ್ಮ, ನಾಳೆ ಮತ್ತೆ ಸೀತಾ ಗಂಡನ ಮನೆಗೆ ಹೊಂಟ್ಲಲ್ಲ, ಹಂಗಾಗಿ ನನ್ನ ತೊಡಿ ಮೇಲೆ ಮಕ್ಕೋಬೇಕಂತ ಆಸೆ ಪಟ್ಲ, ಹಂಗಾಗಿ ಮಕ್ಕೋವ ಅಂತ ಮಲ್ಗಿಸ್ಕೊಂಡಿದ್ದೆ. ಎಲ್ಲದನ್ವ ನಿನ್ ಮಗ? ಅವ ತೊಟ್ಲದ ಮಲ್ಕೊಂಡನ್ ಬೇ, ಅದಕ್ಕೆ ನಾನು ಇಲ್ಲಿ ಬಂದು ಅವನ ಜೋಡಿ ಮಾತಾಡ್ಕೊಂಡು ಕೂತಿದ್ದೆ. ನಾಳೆ ಹೋಗ್ಬೇಕಂದ್ರೆ ಬ್ಯಾಸರ ಆಗತೈತೆನ? ಬ್ಯಾಸರ ಅಂತಲ್ಬೇ, ಇಷ್ಟು ದಿವಸ ಇಲ್ಲಿದ್ವಲ್ಲ, ಈಗ ಒಂದ ಪಟ್ಟಿಗೆ ಅಲ್ಲಿ ಹೋಗ್ಬೇಕಂದ್ರ ಏನೋ ಒಂಥರ ಮನ್ಸಿಗ ಹಳ ಹಳ. ಹೂನವ, ಎಲ್ಲ ಹೆಣ್ಮಕ್ಳಿಗೂ ಇದು ಒಂದು ನೋವು ಇದ್ದೇ ಇರ್ತೈತೆ ನೋಡು. ಗಂಡನ ಮನ್ಯಾಗ ಎಷ್ಟ ಸುಖದ ಸುಪ್ಪತ್ತಿಗೆ ಇರ್ಲಿ, ತವ್ರ ಮನ್ಯಾಗ ಗಂಜಿ ಕುಡಿತಿರ್ಲಿ, ಆದ್ರೂ ಹೆಣ್ಮಕ್ಳಿಗ ತವ್ರ ಮನೆ ಅಂದ್ರೆ ಅಷ್ಟು ಪ್ರೀತಿ. ಈಗ ಒಂದಿಟ್ಟು ಮಕ್ಕೊಂತಾನೆ ಇಲ್ಲ ಸೀತಾ ನಿನ್ ಮಗ? ಮಕ್ಕೊಂತಾನಂದ್ರ ಮಕ್ಕೊಂತಾನೆ, ಇಲ್ಲ ಅಂದ್ರೆ ಇಲ್ಲ ನೋಡ್ಬೆ. ರಾತ್ರಿನ ನೋಡವ ಎದ್ದು ಕುಂದ್ರದು. ಮತ್ತೆ ಅಲ್ಲಿ ಹೋದ್ಮೇಲೆ ಹೆಂಗ್ ಮಾಡ್ಕೊಂತೀಯ? ಕೆಲಸ ಅದು ಇರ್ತೈತಿ. ಅವ್ರ ಮನ್ಯಾಗ ಅವ್ರ ಅತ್ತಿ ಅವ್ರ ಅಜ್ಜಿ ಎಲ್ಲ ನೋಡ್ಕೊಂತಾರ, ಅವ್ರದ್ದೇನು ಚಿಂತಿಲ್ಲ. ಆಮೇಲೆನ ಈಗ ಕೆಲಸಕ್ಕಿನ್ನೂ ಬರಕತ್ತಾಳಂತ, ಮತ್ತೆ ಆಕಿ ಪ್ರೀತಿನೂ ಆಟ ಆಟ ಕೆಲಸ ಮಾಡ್ತಾಳ, ಈಗೇನ್ ತ್ರಾಸಿಲ್ಲಕೀಗ, ಹಂಗಾರ ಅಡ್ಡಿ ಇಲ್ವಾ. ಆಮೇಲೆ ಹಂಗೇನಾರ ನಿನ್ ಮಗ ಅಲ್ಲಿ ಹೊಂದ್ಕೊಳ್ಳಿಲ್ಲ ಅಂತ ಇಟ್ಕೋ, ತಿಂಗಳು ತುಂಬೋದ್ರಾಗ ಮತ್ತೆ ಮನೆಗೆ ಬರ್ಬೇಕಿರ್ತತಲ್ಲ ಹುಟ್ಟಿದ ಕ್ವಾಣಿ ನೋಡಕ, ಅವಾಗ ಬಂದು ಒಂದಿಷ್ಟು ತಿಂಗಳಿದ್ದು ಹೋಗು. ಅವ್ರ ಮನ್ಯಾಗೂ ಹಂಗ ಹೇಳ್ಯಾರ ಬೇ. ಅವ್ರ ಅತ್ತಿ ಮನೆ ಮಾತಾಡತ್ತಿದ್ರಲ್ಲ ಹೆಸರಿಡಾಕ್ ಬಂದಾಗ, ಒಂದ್ ಸ್ವಲ್ಪ ದಿವಸ ಕಳ್ಸ್ಕೊಡ್ರಿ, ಅವ್ರ ಜನ ಭಾಳ ನೆನ್ಸಾತಾನಂತ ಮೊಮ್ಮಗನ ಜೋಡಿ ಆಟ ಆಡ್ಬೇಕಂತ ಹೇಳಿ, ಹಂಗಾಗಿ ಹೋಗಿ ಬರವಲ್ಯಾಕ ಪಾಪ ಅವ್ರಿಗೂ ಆಸೆ ಇರ್ತೈತಿ. ಮತ್ತೆ ಬೇಕಂದ್ರೆ ಆಮೇಲೆ ಕಳಿಸ್ಕೊಡ್ತೀವ್ರಿ. ಮತ್ತೆ ನಿಮಗೂ ಏನಾರ ಮೊಮ್ಮಗನ್ ನೋಡ್ಬೇಕು ಅನ್ನಿಸ್ತು, ಅವನ ಜೊತೆಗೆ ಆಟ ಆಡ್ಬೇಕು ಅನ್ನಿಸ್ತು ಅಂದ್ರೆ ನೀವು ನಿಂತ ಕಾಲ್ ಮೇಲೆ ಹೊಂಟು ಬನ್ರಿ, ನಿಮಗೇನು ಅನ್ನೋಂಗಿಲ್ಲ ನಾವು ಅಂತಾನು ಅಂದಾರ. ಮತ್ತೇನಾರ ಜೀವನ ಏನು ಸಾಕತ್ತು ಭಾಳ ಅಂತ ಅಂದ್ರೆ ಹೋಗಿ ಬರಾಕ್ ಬರ್ತೈತೆ, ಹೌದಲ್ವೇ ಅಮ್ಮ? ಹ್ಞೂ ಎಲ್ಲ ಚಲೋ ಅದಾರ ತಗೋ. ಮೊನ್ನೆ ಬಂದಾಗ ನಾನು ನೋಡಿದೆ, ಯಾರು ಏನೋ ಹಂಗೆ ಕೊಂಕು ಮಾತಾಡೋರು ಕಾಣ್ಲಿಲ್ಲ ನಂಗೆ. ಅವಾಗ ತ್ರಾಸ ಕೊಡ್ತಿದ್ರಲ್ಲ ಸೀತಾ, ಈಗೇನಿಲ್ಲಲ್ಲ. ಅವಾಗ ನಮ್ಮ ಅತ್ತಿದು ಮತ್ತು ನಮ್ಮ ಊರ್ಗಿತ್ತಿದ್ದು ಇರ್ತಿತ್ತು ಬೇ. ನಮ್ಮ ಮಾವ ಯಾವಾಗಲೂ ನನ್ಗೆ ಮ್ಯಾಲೆ ಎತ್ತಿ ಮಾತಾಡೋರ, ನಮ್ಮ ಮನ್ಯಾಗ ಇವರು ನನ್ನ ಪರವಾಗಿನ ಮಾತಾಡ್ತಿದ್ರು. ಆಮೇಲೆ ಏನೇನ ಆಗಿ ಎಲ್ಲ ಸರಿಯಾಗ್ಯಾರ ಬೇಗ. ಒಟ್ಟಿಗೆಲ್ಲ ಚಲೋ ಐತಲ್ವಾ? ಎಲ್ಲ ಚಲೋ ಐತ್ ಬೇಗ, ಏನೇನೂ ತ್ರಾಸಿಲ್ಲ. ಅಷ್ಟೇ ಅಪ್ಪಾಜಿ ಅವ್ವ ಮನ್ಯಾಗ ನನ್ನ ಜೊತೆಗಿಲ್ಲ ಅನ್ನೋದು ಒಂದ ನೋವು, ಅದೊಂದು ಕೊರಗ್ ಬಿಟ್ರೆ ಬೇರೆ ಏನೇನು ತ್ರಾಸಿಲ್ಲ. ಹ್ಮ್ ಅರ್ಥ ಆಕೇತವ ನಂಗೂ. ನಿಂಗೆ ಯಾವಾಗ ಬಂದು ಹೋಗ್ಬೇಕು ಅನಿಸುತ್ತೆ ನೋಡು, ಅವ ಬಂದು ಹೋಗು. ನಿಮ್ಮ ಅಪ್ಪ ಅವನ ಮುಖ ನೋಡಿ ಮಾತಾಡ್ಸಿ ಒಂದ್ ಎರಡು ದಿವಸ ಇದ್ದು ಹೋಗು. ಹಂಗ ಮಾಡ್ತೇನೆ ಬೇ, ಕಳ್ಸಾಕ್ ನಮ್ಮ ಮನ್ಯಾಗ ಒಂದ್ ಬ್ಯಾಡ ಅನ್ನಲ್ಲ. ಜೀವನ ಅನಿಸ್ತು ಅಂತಂದ್ರೆ ಬಂದು ಹೋಗ್ತೇನೆ. ಆ ತಗೋ, ನಾ ಬರ್ಲಾ ಇನ್ನ? ಯಾಕೆ ಬೇಕು ಕುಂದ್ರ ಬೇ? ಇಲ್ವಾ, ಯಾಕ ನಿನ್ ಮಗ ಏನ್ ಮಾಡಾತ ನೋಡ್ಕೊಂಡು ಹೋಗೋಣಂತ ಬಂದೆ, ಮತ್ತೆ ಮಕ್ಕೊಂಡನ ಅವ ಎದ ಮೇಲೆ ಬರ್ತೇನೆ ತಗೋ. ಹಾ ಹಂಗೇನ್ ಬೇ, ಮತ್ ನಾಳೆ ಹೊಂಟಾನಂತೀಯ, ಮತ್ ನನ್ಗ ಕೈ ಎಲ್ಲ ಖಾಲಿ ಆದಂಗ ಅನಸ್ತತಿ. ದಿನ ಎರಿತಿದ್ನೆ ಅವಂಗ, ಈಗ ನಿನ್ ಮಗ ಹೋದ್ಮೇಲೆ ಯಾರಿಗೆ ಎರಿಬೇಕು ನೋಡ್ ನಾನು. ಅಂದಂಗ ಅಲ್ಲಿ ಯಾರು ಎರಿತಾರ? ನಮ್ಮ ಅತ್ತಿ ನಮ್ಮ ಅಜ್ಜಿ ಎರಿತಾರ ಬೇ. ಹೌದೇನಾ? ಹಂಗಾರ ನಾ ಬರ್ತೇನೆ ತಗೋ. ಹುಡುಗ ಎದ್ರ ಒಂದ್ ಫೋನ್ ಹಚ್ಚ ಬರ್ತೇನೆ. ಕುಂದ್ರ ಬೇ ಅಮ್ಮ, ಎದಳ್ತಾನವ ಈಗ, ಎಷ್ಟೊತ್ತರ ನಿದ್ದೆ ಮಾಡ್ತಾನವ. ಇರ್ಲವ, ಒಂದಿಟ್ಟು ಕೆಲ್ಸದವ ಮುಗಿಸಿ ಬರ್ತೇನೆ ತಗೋ. ಎಲ್ಲಾ ಕೆಲಸ ಮುಗಿಸಿ ಬಂದೆ ಅಂತ ಅಂದ್ರ ಆ ಹುಡುಗನ ಜೊತೆ ಒಂದಿಟ್ಟು ಆರಾಮ ಕುಂತು ನೋಡ್ಕೊಂಡು ಹೋಕ್ಕೇನೆ. ಹಂಗ ಮಾಡ್ಬೆ ಹಂಗಾರ.
ಏನಿಬ್ರು ತಾಯಿ ಮಗಳು ಮಾತಾಡ್ಕೊಂಡು ಕುಂತ್ಬಿಟ್ಟಿರಿ?
ಏನಿಲ್ರಿ, ನಾಳೆ ಹೊಂಟಾಳಲ್ಲ, ಹಂಗಾಗಿ ಬೇಸರ ಮಾಡ್ಕೊಂಡು ಕುಂತಿದ್ಲು.
ಯಾಕ ಮಗಳ, ಯಾಕೇನಾತ?
ಏನಿಲ್ಲ ಅಪ್ಪಾಜಿ, ಇಷ್ಟು ದಿವಸ ಇಲ್ಲಿದ್ನ ಆರಾಮಾಗಿ ನಿಮ್ಮ ಜೋಡಿ, ಅಲ್ಲೂ ಹೋದ್ರೆ ನಂಗೇನು ತ್ರಾಸಿಲ್ಲ. ಆದ್ರೆ ಅಲ್ಲಿ ಹೋದ್ರೆ ನೀವಿಬ್ರು ಇರಂಗಿಲ್ಲಲ್ಲ, ಅದು ಒಂದ ಬೇಜಾರು.
ಅಯ್ಯ ಮಗಳ, ಅದ ನಿನಗೆ ಯಾವಾಗಾರ ಜೀವನ ಅನಿಸ್ತಂದ್ರ ಬಂದು ಹೋಗಿ ಮಾಡು, ನಾವು ಬರ್ತಿರ್ತೀವಿ ತಗೋ, ಚಿಂತೆ ಮಾಡ್ಬೇಡ.
ಅಯ್ಯ ಕೂಸು ಎದ್ದಾಳ್ತು ಕಾಣ್ತತಿ, ಕರ್ಕೊಂಬರ್ತೇನೆ ತಡಿವ. ನಾನು ಕರ್ಕೊಂಬರ್ತೇನೆ ತಡಿ ಬನ್ನಿ ಕುಂದ್ರು. ಬೇಡವಾ, ನನ್ನ ಮೊಮ್ಮಗನ್ನ ಇವತ್ತೊಂದು ದಿವಸ ನಾರ ಎತ್ಕೊಂಡು ಆಟ ಆಡಿಸ್ತೀನಿ, ಅವನ ಜೊತೆ ಆಟ ಆಡಿದ್ರೆ ಸಮಾಧಾನ ಆಕೇತಿ. ನಾನು ಕರ್ಕೊಂಬರ್ತೇನೆ ತಡಿ.
ಯಾಕ ನಿಮ್ಮ ಅವ್ಗ ಭಾಳ ಬ್ಯಾಸರ ಆದಂಗೆ ಕಾಣ್ತತ್ವ.
ಹೌದಪ್ಪಾಜಿ, ಇಷ್ಟು ದಿವಸ ಅವನ ಜೋಡಿ ಆಟ ಆಡ್ಕೊಂಡು ಆರಾಮಾಗಿ ಅಡ್ಡಾಡ್ಕೊಂಡಿದ್ವಿ, ಈಗ ಮತ್ತೆ ನಾಳೆ ಒಂದ ಪಟ್ಟಿಗೆ ಹೋಗ್ಯವಂತ ಅಂದ್ರೆ ಆಕಿಗೂ ತ್ರಾಸ ಆಕೇತಿ.
ಏನ್ ಮಾಡೋದ್ವಾ, ಇಲ್ಲೇ ಇಟ್ಕೊಂಡ್ ಕುಂದ್ರಾಕ ಆಗಂಗಿಲ್ಲಲ್ಲ ನಿಮ್ಮನ್ನ. ಅಂತೂ ಮಿಕ್ಕಿ ನಿಮ್ಮನ್ನ ಒಂದ್ ಎರಡು ದಿವಸ ತಡ ಮಾಡಿ ಕಳಿಸ್ಬೋದು, ಆದ್ರ ಇಲ್ಲೇ ಪೂರ್ತಿ ಇಟ್ಕೊಳಕಂತೂ ಆಗಂಗಿಲ್ಲಲ್ಲ. ನೋಡಲ್ ನಿನ್ ಮಗ ಬಂದ.
ಅವನ ಅಪ್ಪಾಜಿ, ನೀವು ನಾಳೆ ಊರಿಗೆ ಹೋಗಿರಿ, ನಿಮ್ಮ ಅಪ್ಪನ ಕಡೆ ಹೋಗಿರಿ, ಅಲ್ಲೇ ಅಜ್ಜ ಅಜ್ಜಿ ಕಡೆ ಆಟ ಆಡ್ಕೊಂತ ನಮ್ಮನ್ನ ಮರಿತೀರಲ್ಲೇನಪ್ಪ? ಆಕಪ್ಪ ಆಕ ಬಂಗಾರ.
ಯಾಕ ಗೌರ, ಯಾಕೆ ಹಿಂಗ ಅಳಾತಿ, ಏನಾತ?
ಏನಿಲ್ರಿ, ಇಷ್ಟು ದಿವಸ ಇಲ್ಲೇ ಇವ್ರ ಜೋಡಿ ಆಟ ಆಡ್ಕೊಂತ, ಇವನ್ ಜೊತೆ ಮಾತಾಡ್ಕೊಂತ, ಸೀತಾನ್ ಜೊತೆ ಮಾತಾಡ್ಕೊಂತ ಕಾಲ ಕಳೀತಿದ್ದೆ. ಈಗ ಇವರಿಬ್ರು ನಾಳೆ ಹೊಕ್ಕಾರಂದ್ರ ನಾ ಹೆಂಗಿರ್ಬೇಕು? ಅವ್ವ ಅಳ್ಬೇಡವ್ವ, ನನಗೂ ಹೋಗಾಕ ಮನ್ಸಿಲ್ಲ, ಏನು ಮಾಡೋದು? ಇಲ್ಲಿದ್ರ ಅವ್ರದ್ದೆಲ್ಲಾರ್ದು ನೆನ್ಪಾಕತಿ, ಅಲ್ಲಿ ಹೋದ್ರ ನಿಮ್ದಿಬ್ರದ್ದು ನೆನ್ಪಾಕತಿ. ಏನು ಮಾಡೋದು ಬೇಯವ್ವ? ನಂಗೆ ಎಲ್ಲರೂ ಬೇಕು, ಯಾರನ್ನೂ ಬಿಟ್ಟಿರಕ್ ಮನ್ಸಿಲ್ಲ, ಏನು ಮಾಡೋದು?
ಹಂಗವ್ವ ಮಗಳ, ತ್ರಾಸ್ ಮಾಡ್ಕೋಬೇಡ್ರವ ಇಬ್ರು. ಏನ್ ಮಾಡೋದು, ನೋವಾಕೇತ್ ಖರೆ. ಹಂಗಂತೇಳಿ ಜೀವನ ಪೂರ್ತಿ ಇಲ್ಲೇ ಇರಕ್ಕಾಕೇತ, ಅಥವಾ ನಾವು ಅಲ್ಲಿ ಬಂದಿರಕ್ಕಾಕೇತ? ಒಂದ್ ಬೇಕಂದ್ರ ಒಂದ್ ಕಳ್ಕೊಬೇಕವ.
ಅಪ್ಪಾಜಿ.
ಯಾಕುವ ಮಗಳ?
ಅಪ್ಪಾಜಿ, ನಾನು ಯಾವಾಗಲೂ ನಿಮ್ಮ ಜೋಡಿ ಹಿಂಗೆ ಇರ್ಬೇಕಪ್ಪಾಜಿ, ನಿಮ್ಮನ್ ಬಿಟ್ಟು ಹೋಗಾಕ ಮನ್ಸು ಆಗವಲ್ದು.
ನನಗರ ಏನ್ ಮಗಳ, ನನಗೂ ನಿಮ್ಮನ್ ಬಿಟ್ಟಿರಕ್ ಮನ್ಸಿಲ್ಲ. ಏನ್ ಮಾಡೋದೈತಿ? ಇಷ್ಟ ದಿವಸ ನೀನೊಬ್ಬಕಿದ್ದಿ, ಈಗ ಹುಡುಗ್ನು ಬಂದೈತಿ, ನಿಮ್ಮನ್ನೆಲ್ಲ ಬಿಟ್ಟು ಹೆಂಗಿರ್ಬೇಕವ? ಇದು ನೀ ಹುಟ್ಟಿ ಬೆಳೆದಿದ್ ಮನಿವ, ಈಗ ನಿನ್ ಮಗ ಹುಟ್ಟಿ ಬೆಳೆಯಾಕತ್ತಾನ. ಈಗ ನಿನ್ ಕೋಣಿಗೆ ಹೋದ್ರ ನಿಂದ ನೆನಪು ಬರ್ತೈತಿ, ಅದ್ರೊಳಗೆ ಎಲ್ಲ ನೋಡಿದ್ರ ನಿನ್ ಮಗನ್ ನೆನಪು ಬರ್ತೈತಿ. ಬಚ್ಚಲ್ಕ್ ಹೋದ್ರ ನಿನ್ ಮಗ ಅಳ್ತಿದ್ದಿದ್ದು ಧ್ವನಿ ಕೇಳ್ತೈತಿ, ನೀ ಕಾಯ್ಸ್ಕೊಳಕತ್ತಿದ್ ರೂಮಿಗೆ ಹೋದ್ರ ಅದು ನೆನಪು ಬರ್ತೈತಿ. ಏನ್ ಮಾಡೋದ್ವಾ ಇನ್ನ, ದಿನ ಹಿಂಗ ನೆನೆಸ್ಕೊಂಡು ದಿನ ಕಳಿಬೇಕು.
ಏನು ಮಾಡೋದು, ಹೆಣ್ಮಕ್ಳನ್ನ ಹಡದ್ಮೇಲೆ ಇದೆಲ್ಲ ತಂದೆ ತಾಯಿಗಿದ್ದಿದ್ದು ತ್ರಾಸು.
ಸಮಾಧಾನ ಮಾಡ್ಕೋವ, ಏನ್ ಮಾಡೋದಿದ್ದಿ? ಹಾ, ಸಮಾಧಾನ ಮಾಡ್ಕೋರ ಎಲ್ಲಾರು. ಗೌರ, ನಂಗೊಂದಿಟ್ಟು ಕೊಡುವ ಹುಡುಗನ, ನಾನೊಂದಿಟ್ಟು ಎತ್ತ ಆಟ ಆಡಿಸ್ತೇನೆ.
ಸೀತಾ, ಕೊಡುವ ನಿಮ್ಮ ಅಪ್ಪನ ಕಡೆ. ಅಪ್ಪಾಜಿ ಕರ್ಕೂರಿ.
ಓಯ್, ಏನ ಅಂತೀರಿ ನೀವು? ಇಷ್ಟು ದಿವಸ ರಾತ್ರಿ ಅಜ್ಜ ಮಲಗಿಸಿದ್ರ ಅಷ್ಟ ಅಜ್ಜನ ಕೈ ಮೇಲೆ ಮಕ್ಕೋತಿದ್ರಿ, ಇನ್ಮೇಲೆ ಯಾರನ್ನ ಮಲಗಿಸ್ಬೇಕಪ್ಪ ನಾವು? ಭಾಳ ಅಳಕತ್ರ ನಿಮ್ಮ ಅವ್ಗ ನಿಮ್ಮ ಅಪ್ಪಗೆ ಯಾರಿಗೂ ಹೇಳ್ಬೇಡ, ಹಂಗ ಬಂದ್ಬಿಡು, ಏನ ನಿದ್ದೆ ಬಂದಿಲ್ಲ ಅಂತ. ನನ್ಗೊಂದ ಒಂದು ಫೋನ್ ಹಚ್ಚ, ಓಡೇ ಬರ್ತೇನೆ. ಏನ ಮಾತಾಡ್ತೀರಪ್ಪ ನೀವು? ನೋಡಲ್, ನಿಮ್ಮ ಅಜ್ಜಿ ನಿಮ್ಮ ಅವ್ವ ಅಳಾಕತ್ತಾರ ಅಲ್ಲೇ. ನಿಮ್ಮ ಅಪ್ಪಂಗ ಊರಿಗೆ ಹೋದ್ಮೇಲೆ ನಮ್ಮನ್ನ ಯಾರನ್ನೂ ಮರಿಬೇಡಪ್ಪ ಮೊಮ್ಮಗನ. ಏನಂತಿಪ್ಪ? ಏಯ್ ಗುಂಡ ಗೌರ, ಸಾಕ್ ಮಾಡಿನ, ಹೋಗ್ ಒಂದಿಟ್ಟು ಏನಾರ ಊಟಕ್ಕೆ ತೊಗೊಂಬ, ಉಂಡು ಮಕ್ಕೊಳ್ಳೋಣಂತ.
ಆಯ್ತು ರೀ, ಬಂದೆ. ಮಾರನೇ ದಿನ.
ಸೀತಾ, ಬರ್ರಿ ಹೇಳಿ ಬರ್ರಿ.
ಬರ್ರಿ ಅಳೆಂದ್ರ.
ಎಲ್ಲ ತಯಾರಾಗಿದ್ರ ಕರ್ಕೊಂಡು ಹೋಗ್ಲಿರಿ ನಾ ಸೀತಾನ. ಹಂಗಾಗ್ಲಿ ರೀ, ಬರ್ರಿ ಸೀತಾ ಬಾವಾ.
ಅವ್ವ, ನಾ ಬರ್ತೇನೆ. ಹಾಂ, ಆಶೀರ್ವಾದ ಮಾಡ್ಬೇ ಅವ್ವ. ಇರ್ಲವ, ನೂರು ಕಾಲ ಸುಖವಾಗಿ ಬಾಳ್ರಿ.
ಅಪ್ಪಾಜಿ ಆಶೀರ್ವಾದ ಮಾಡ್ರಿ.
ನೂರು ಕಾಲ ಸುಖವಾಗಿ ಬಾಳುವ.
ರೀ ಬರ್ರಿ ಹೋಗೋಣ. ಬರ್ತೇವೆ ಅಪ್ಪಾಜಿ. ಅವ್ವ ಬರ್ತೇವೆ, ಬರ್ವಾ. ಹೊರಗಿನ ತನ ಬರ್ತೇವಂತ ಗಾಡಿ ಹತ್ತಿಸಿ ನಾವು ಒಳಗೆ ಬರ್ತೇವೆ, ಬರ್ವಾ.
ಬೇಸರ ಮಾಡ್ಕೋಬೇಡ್ರಿ ಅತ್ತಿ, ನಿಮ್ಗೆ ಯಾವಾಗಾರ ಹುಡುಗನ್ ನೋಡ್ಬೇಕು ಅನ್ಸುತ್ತಲ್ಲ, ನೀವು ಬಂದ ಬಿಡ್ರಿ. ನಂಗೆ ಒಂದ ಒಂದು ಫೋನ್ ಹಚ್ಚ್ರಿ, ನಾ ಖಾಲಿ ಇದ್ದೆ ಹುಡುಗನ ಸಿಕ್ಕನ್ನ ಇಲ್ಲೇ ಕರ್ಕೊಂಬಂದ್ಬಿಡ್ತೇನೆ, ಇಲ್ಲಾಂದ್ರ ನೀವ ಬಂದ್ಬಿಡ್ರಿ ಅಲ್ಲೇ.
ಹಂಗ ಆಗ್ಲಪ್ಪ. ಅದು ಇಷ್ಟು ದಿವಸ ಹುಡುಗನ ಜೊತೆ ಭಾಳ ಒಡನಾಟ ಇತ್ತಲ್ಲ, ಒಂದ ಪಟ್ಟಿಗೆ ಹೊಂಟಾರಂದ್ರ ಭಾಳ ಮನ್ಸಿಗೆ ನೋವಾಗಕತ್ತೈತಪ್ಪ.
ನಂಗೂ ಗೊತ್ತಾಗ್ತೈತ್ರಿ ಅತ್ತಿ, ಇಲ್ಲಿ ನೋಡಿದ್ರ ನಿಮ್ಮಿಬ್ಬರಿಗೂ ಭಾಳ ನೋವಾಗಕತ್ತೈತಿ, ಅಲ್ಲೇ ನೋಡಿದ್ರ ಎಲ್ಲಾರು ಖುಷಿಯಿಂದ ಕಾಯಕತ್ತಾರ್ರಿ. ಅಂದಂಗ ನೀವು ಬಂದ ಬಿಡ್ಬೇಕಿತ್ತು ನನ್ನ ಜೋಡಿ ರೀ.
ಯಾಕಪ್ಪ?
ಅಲ್ಲೂ ಮನ್ಯಾಗ್ರಿ ಇವತ್ತು ಹಂಗ ನಾಮಕರಣದ ಒಂದು ನೇಮ ಮಾಡ್ಬೇಕಂತ ಹೇಳಿ ತಯಾರಿ ಮಾಡ್ಕೊಳತ್ತಾರ್ರಿ. ಅಂದ್ರೆ ಜೋರಾಗಿ ಮಾಡ್ಲಿಲ್ಲಲ್ಲ, ಅಲ್ಲಿ ಆಜು ಬಾಜುದವ್ರನ್ನ ಯಾರನ್ನೂ ಕರ್ಕೊಂಬರ್ಲಿಲ್ಲಲ್ಲ, ಇವತ್ತಷ್ಟೇ ಒಂದು ನೇಮದ ಪೂರ್ತಲ್ಲಿ ಮಾಡತ್ತಾರ್ರಿ.
ಹೌದೇನ್ಪ? ಚಲೋ ಆತ್ ಬಿಡು.
ಈಗ ನನ್ನ ಜೋಡಿ ನೀವು ಬರ್ರಿ, ಸಂಜೆಕಂದ್ರೆ ನಾನು ಕರ್ಕೊಂಬಂದ್ಬಿಡ್ತೇನಂತ.
ರೀ ಹೋಗೋಣೇನ್ರಿ?
ಗೌರ, ನೀ ಅವ್ರ ಜೋಡಿ ಹೋಗ, ನಂಗೊಂದಿಟ್ಟು ಅಲ್ಲಿ ಪೇಟ ಕೆಲಸ ಐತಿ, ಜಲ್ದಿ ಮುಗೀತಂದ್ರೆ ಬರ್ತೇನಂತ, ಇಲ್ಲ ಅಂದ್ರ ನೀ ಸಂಜೆ ಗಾಳಿ ಅಂದ್ರೆ ಬರ್ತಾರ ಬಿಡಾಕ ಅವ್ರ ಜೋಡಿ ಬಾ.
ಹಂಗಾಗ್ಲಿ ರೀ.
ನಾ ಬಂದ್ರ ನಾನು ನೀನ್ ಸಂಜೆಗೆ ಬರೋಣಂತ, ಇಲ್ಲ ಅಂದ್ರ ಹಳಿಯದ್ರ ನೀವು ಆಕಿಗೆ ಸಂಜೆಗೆ ಮುಂದೆ ಬಿಡಾಕ್ ಬರ್ರಿ. ಹಂಗಾಗ್ಲಿ ರೀ ಮಾವ, ನಾನು ಬರ್ತೇನಂತ ತಗೋರಿ, ನೀವು ಬರ್ರಿ. ಬರ್ರಿ ಅತ್ತಿ.
ಸ್ನೇಹಿತರೆ, ಈಗ ಸೀತಾ ಮತ್ತ ಅವರೆಲ್ಲಾರು ಹುಡುಗನ್ ಕರ್ಕೊಂಡು ಇಲ್ಲಿ ನಮ್ಮ ಮನೆಗೆ ಬಂದಿರ್ರಿ. ಮತ್ತ ಹಂಗ ಇಲ್ಲೇ ಹುಡುಗಂದು ಹೆಸರಿಡೋದು ಒಂದು ಚಿಕ್ಕದಾಗಿ ಶಾಸ್ತ್ರನು ಮಾಡಿ ಮುಗಿಸಿರ್ತೇವ್ರಿ. ಈಗ ಸೀತಾ ಮತ್ತ ಮಗು ಇಬ್ರು ಬಂದು ಒಂದ್ ಹೆಚ್ಚು ಕಡಿಮೆ ಒಂದ್ ವಾರ ಮುಗ್ದೈತ್ರಿ. ಅದ್ರ ಮುಂದಿನ ಸ್ಟೋರಿ ತೋರ್ಸಾತೇನ್ರಿ. ಯಾಕಂದ್ರೆ ಈಗ ಮತ್ತೆ ಅದ ಹೆಸರಿಡೋದ ಕಾರ್ಯಕ್ರಮ ತೋರ್ಸೋದು ಮತ್ತೆ ಸೇಮ್ ರಿಪೀಟ್ ರಿಪೀಟ್ ಅನಿಸ್ತೈತ್ರಿ. ಹಂಗಾಗಿ ಈಗ ಒಂದ ಸರಿ ಒಂದ್ ಸ್ವಲ್ಪ ದಿವಸ ಕಳೆದ ಮೇಲಿನ ದಿನ ಅದನ್ನ ಕತಿ ತೋರ್ಸಾತೇನ್ರಿ.
ಅತ್ತಿರಿ, ಇವಂಗಿಗೆ ಒಂದಿಟ್ಟು ಆಟ ಆಡಿಸ್ತೀರಿ? ಕೆಲಸ ಮಾಡಕ ಕೊಡವಲ್ಲಾಗೇನ್ರಿ? ನಾಳೆ ಅಡ್ಗೆ ಮನೆಗೆ ಕೆಲಸ ಮಾಡ್ಕೋಬೇಕ್ರಿ, ಒಂದಿಟ್ಟು ಆಟ ಆಡ್ಸ್ರಿ ಅತ್ತಿ. ಅಯ್ಯ ಕೊಡವಾ.
ಕೊಡಿಲ್ಲ ಅವನ್ನ ಆಟ ಆಡಿಸ್ತೇವಂತ. ಅದಿ ಒನ್ನ ಮಾಡತ್ತೀರಿ ನೀವು?
ಶರವ, ಅವ್ನ್ ಕೆಳಗ ಆಟಾಡ್ಸ. ಹಂಗ ಮೈ ಕಾವು ಚಲೋ ಅಲ್ಲ, ಕೆಳಗ ಆಟಾಡ್ಸ ಅಂದ್ರ ಕೆಳಗ ಆಟ ಆಡೋದು ಕಲಿತಾವ. ನೀವೀಗ ಮೈ ರೂಢಿ ಮಾಡ್ಬಿಟ್ರ ನಾಳೆ ಎಲ್ಲದಕ್ಕೂ ದರ್ವೊಂದಕ್ಕೂ ಎತ್ಕೋ ಎತ್ಕೋ ಅಂತಂದ್ರೆ ಹಠ ಮಾಡ್ತಾರ. ಹಾಕಿಲ್ಲ ಅವ್ನ್ ಕೆಳಗ ಆಟಾಡ್ಸೋಣ.
ಏಯ್ ಇಲ್ಲ ನೋಡಿಲೆ, ನಿನ್ ಗಿಲ್ಗಂಜಿ ಐತ್ ನೋಡಿ, ತಗೋ.
ಓಯ್ ಗುಂಡು, ಇಲ್ಲಿ ನೋಡಿ ನಿಂದ ಆಟ ಸಾಮಾನ್. ಸುಮ್ಮನೆ ಅದಾನಲ್ರಿ ಅತ್ತಿ, ಅಳಕತ್ತಿಲ್ಲ?
ಇಲ್ಲ, ಸುಮ್ಮನೆ ಆಡಕತ್ತಂತ ತಗೋ, ನೀನ್ ನಿನ್ ಕೆಲಸ ಮಾಡ್ಕೋ.
ಆರಾಮ್ ಅನ್ಸಾತೈತಿಲ್ವಾ ನಿಂಗ? ಏನಾರ ಕೆಲಸ ಮದು ಮಾಡಾಕ ಸುಸ್ತ ಅನಿಸುತ್ತೇನ? ಇಲ್ರಿ ಅಜ್ಜಿ, ಎಲ್ಲ ಆರಾಮೈತ್ರಿ. ಏನ್ ಬರೀ ಅಡ್ಗೆದೊಂದಲ್ಲ, ಮತ್ತೊಂದಿಲ್ಲ ಮತ್ತೊಂದಿಲ್ಲ.
ಅಂದ್ರ ಇಷ್ಟ ದಿವಸ ಕೆಲಸ ಅದು ಮಾಡಿರಂಗಿಲ್ಲ ಅಲ್ವಾ, ಒಂದ ಪಟ್ಟಿಗೆ ಮಾಡಾಕತ್ ಕೂಡ್ಲೆ ತ್ರಾಸ ಅನಸತಿ. ಹಂಗ ಹುಯಿ ಅಂತ ಹೇಳಿ ಇಷ್ಟು ಮಾಡಕ್ ಹೋಗ್ಬೇಡ ಏನ. ಸ್ವಲ್ಪ ಒಂದಿಟ್ಟು ಪಲ್ಯ ಸಾರು ಮಾಡ, ನಾ ಬಂದ್ ಆಮೇಲೆ ರೊಟ್ಟಿ ಮಾಡ್ತಾನಂತ ಅನ್ನಕ್ಕಿಡುವಂತಿ.
ಹ್ಞೂ ರೀ ಅತ್ತಿ, ಅಷ್ಟು ಮಾಡಕ್ಕಾಗಿಲ್ಲ ಅಂದ್ರೆ ಏನ್ರಿ ಮತ್ತ? ಮತ್ತ ಇಷ್ಟು ದಿವಸದಿಂದ ಏನು ಕೆಲಸ ಮಾಡಿರಂಗಿಲ್ಲ, ಆಮೇಲೆ ಈಗ ಅಷ್ಟು ಶಕ್ತಿನೂ ಇರಂಗಿಲ್ಲ. ಅದಕ್ಕ ಅವು ನಿನ್ನೆ ರಾಮ ಒಂದಿಟ್ಟು ಹಣ್ಣು ಪನ್ ತಂದಿಟ್ಟ ನೋಡು, ಅಷ್ಟಷ್ಟ ಅವಾಗ ಅವಾಗ ತಿನ್ರಿ. ತಿನ್ನಾಕತ್ತೇನ್ರಿ ಅಜ್ಜಿ?
ಎಲ್ಲ ತಿಂದುಂಡು ಗಟ್ಟಂಗಿರ್ಯವ. ಮತ್ತ ಅಲ್ಲೇ ನಿಮ್ಮ ಅವ್ವಾರು ಚಂದಗ್ ಬಾಣಂತನ ಮಾಡಿ ಕಳ್ಸಿರ್ತಾರ, ನೀವು ಇಲ್ಲೇನು ತಿನ್ನೋದು ಉಣ್ಣೋದು ಮಾಡಿಲ್ಲ ಅಂತ ಇಟ್ಕೋರಿ. ಮತ್ತ ನಿಶಕ್ತ ಆಗ್ತತಿ, ಅದ್ರ ಬೇರೆ ಹುಡುಗಿನೂ ಹಾಲು ಕುಡಿತತಿ. ನೀ ಮಾತ್ರ ಚಂದಾಗ್ ಉಣ್ಬೇಕು ನೋಡುವ.
ತಿನ್ನಾತೇನ್ರಿ ಅತ್ತಿ ಎಲ್ಲ.
ಹೋಗ್ ಒಂದಿಟ್ಟು ಅವು ಏನೋ ಖರ್ಜೂರ ದ್ರಾಕ್ಷಿ ಗೋಡಂಬಿ ತಂದಿಟ್ಟಾರ ನೋಡು, ತಿನ್ ಹೋಗುವ.
ಹಂಗ ಆಗ್ಲಿ ಅತ್ತಿ, ಅದು ಸೇಬು ಹಣ್ಣು ಹೆಚ್ಕೊಂಡ್ ಬರ್ಲಾರ, ಇಷ್ಟು ಸೇರ್ ತಿನ್ನಾಕ ಬರ್ತೈತಿ. ಹೋಗುವ, ಒಂದೆರಡು ಸೇಬು ಹಣ್ಣು ಹಚ್ಕೊಂಬ, ತಿನ್ನಾಕ ಬರ್ತೈತಿ. ಹ್ಞೂ ರೀ ಅಜ್ಜಿ. ಈ ಯಾಕ ಇವ್ರ ಜಲ್ದಿ ಹೋಗ್ಬಿಟ್ಟನಲ್ಲ, ಹುಡುಗನ್ ಒಟ್ಟ ಬಿಟ್ಟ ಸರಿತಿದ್ದಿಲ್ಲ.
ಹೌದಲ್ರಿ ಅತ್ತಿ, ಇಷ್ಟದಾದ್ರೂ ಎಲ್ಲಿ ಹೋಗ್ಯಾರ ಏನ ಬಂದೇ ಇಲ್ಲ. ಒಂದಿಟ್ಟು ಮೊಮ್ಮಗನ್ ಬಿಟ್ಟ ಸರಿತಿದ್ದಿಲ್ಲ.
ನಾ ಬಂದೆ ಬಂದೆ, ಭಾಳ ನೆನೆಸ್ಬೇಡ್ರಿ.
ಏನ್ ಅದು ಎಲ್ಲ ಹಿಡ್ಕೊಂಡ್ ಬಂದಿಲ್ಲ?
ಇದೇನ್ರಿ?
ಏನಿಲ್ಲ, ಹಂಗ ಅಡ್ಡಾಡ್ಕೊಂಡ್ ಬರಕ್ ಹೋಗಿದ್ನ, ಅಲ್ಲೇ ಚಂದ ಅನ್ನಿಸ್ತ. ಇವಂಗಿದ್ದ ವಯಸ್ಸಲ್ಲ ಈಗ ಆಟಾಡ್ಸಕ. ಇದು ಡ್ರಮ್ ಬಾರ್ಸಿದ್ರ ಆ ಶಬ್ದಕ್ಕ ಒಂದಿಟ್ಟ ಖುಷಿ ಪಡ್ತಾನ, ನಗ್ತಾನ, ಅದಕ್ಕ ತಗೊಂಬಂದೆ.
ಹೌದಾ?
ಏಯ್ ಅದೇ ನೋಡಪ್ಪ, ಇಲ್ಲಿ ನಿಂಗೆ ಅಂತಂದೆ ನೋಡಿಲ್ಲ.
ಓಯ್ ಶನಿ, ಅಜ್ಜ ಅಂತಂದಾರ ನೋಡಿ ನಿನಗ, ಡ್ರಮ್ ಬಾರಿಸ್ತಿ?
ನೋಡಿಲ್ಲೇ ಬಂಗಾರಿ, ಓನ್ ತಂದಾನ ನಿನ್ಗ ಅಜ್ಜ. ನೋಡಿಲ್, ಬಾರ್ಸ್ ಬಾ.
ಅಯ್ಯ ಅದಿ, ಏನ್ ಮಾಡಕತ್ತಿ ಬಂಗಾರಿ?
ಹಾ, ನಾನು ಅದ ಅನ್ಕೊಳಕತ್ತಿದ್ದೆ, ಯಾಕ ಇವ್ರ ದೊಡವ ಇನ್ನೂ ಬಂದೇ ಇಲ್ಲಲ್ಲ ಅಂತ ಹೇಳಿ. ಅಜ್ಜ ದೊಡವ ಇಬ್ರು ಈ ಹುಡುಗನ್ ಬಿಟ್ಟ ಸರಿತಿದ್ದಿಲ್ಲ.
ಇಲ್ರಿ ಅತ್ತಿ, ಅದ ನಮ್ಮವ್ವ ಫೋನ್ ಮಾಡಿದ್ಲ, ಅಲ್ಲಿ ಮಾತಾಡತ್ತಿದ್ದೆ. ಯಾಕ ಈ ಒಂದು ಜೀವನ ಭಾಳ ನೆನಸ್ತಾ, ಅದಕ್ಕೆ ಪಟ್ನ ಫೋನ್ ಇಟ್ಟಕ್ ಬಂದ ಬಿಟ್ಟೆ.
ಇಲ್ಲ ಅದ ನೋಡುವ, ಬಾ ಆಟಾಡ್ ಬಾ. ನಾ ಒಂದಿಟ್ಟು ಅಡ್ಗೆ ಮನ್ಯಾಗ ಸೀತಾಗ ಏನಾರ ನೆರವಾಗ್ತೇನೆ, ಬಾ ಆಟಾಡ್ಸ್ ಬಾ ಅವನಿಗೆ.
ಅದೇ ಅನ್ನ ಮಾಡತ್ತೀರಿ ನೀವು? ಅಜ್ಜಿ, ಇವನ್ ಹಂಗ ಕರ್ಕೊಂಡು ಒಂದ್ ರೌಂಡ್ ವಾಕಿಂಗ್ ಹೋಗಿ ಬರ್ಲಾ?
ಇವತ್ತ ಬ್ಯಾಡ್ ಬಿಡುವ, ಇನ್ನೊಂದ್ ಸ್ವಲ್ಪ ದೊಡ್ಡವನಾಗ್ಲಿ ಆಮೇಲೆ ಹೋಗುವಂತಿ.
ಇರ್ಲಿ ತಗೋ ಬೇಮ್ಮ.
ಬ್ಯಾಡಪ್ಪ, ಇವತ್ತ ಬೇಡ, ಇನ್ನೊಂದ್ ಎರಡು ದಿವಸ ಬಿಟ್ಟು ಬೇಕಂದ್ರೆ ಕರ್ಕೊಂಡು ಹೋಗುವಲ್ಯಾಕ.
ಇರ್ಲಿ ಬಿಡುವ ಪ್ರೀತಿ, ಇನ್ನೊಂದ್ ಎರಡು ದಿವ್ಸ ಬಿಟ್ಟು ನಾನು ನೀನು ಇಬ್ರು ಸೇರಿ ಇವ್ನ ವಾಕಿಂಗ್ ಮಾಡ್ಸಕ್ ಕರ್ಕೊಂಡು ಹೋಗೋಣಂತ.
ಹ್ಞೂ ರೀ ಮಾವ.
ಪ್ರೀತಿ, ಈಗ ನಿಂಗೆಲ್ಲ ಆರಾಮೈತಿಲ್ವಾ?
ಇನ್ನಂಗೆಲ್ಲ ಆರಾಮೈತ್ರಿ ಅಜ್ಜಿ.
ಪ್ರೀತಿ.
ಏನ್ರಿ? ಯಾಕೋ ಸತೀಶ, ಯಾಕೆ ಹಂಗಾಬ್ರಾಗಿ?
ಏನಿಲ್ಲ ಜಿ, ಅದು ಏನಂದ್ರ
ಏನ್ ಹೇಳಪ್ಪ?
ಯಾಕೋ ಸತೀಶ, ಯಾಕಂಗ ಗಾಬರಿಯಾಗಿ?
ಅದು ರೀ ಅಪ್ಪ, ಅದು ಅವ ಇವ್ರ ಮಾವ ಅಂದ್ರ ನಮ್ಮ ಅತ್ತಿ ತಮ್ಮ ಅಂತ ಹೇಳಿ ಹೇಳ್ಕೊಂಡೊಬ್ಬನ ಬಂದಿದ್ನಲ್ರಿ.
ಅದರೇ ಶೇಕು ಮಾವ.
ಅಯ್ಯ, ಅವನ ಬಗ್ಗೆ ಯಾಕಷ್ಟು ಇದು ಮಾಡಕತ್ತೀಯೋ? ಜೈಲ್ನಾಗ ಅದಾನಲ್ಲೇನವ?
ಹ್ಞೂ ರೀ ಅಪ್ಪಾಜಿ, ಆದ್ರ ಅವ್ನೀಗ ನಾನು ಪ್ಯಾಟ್ಯಾಗ ಬರೋ ಮುಂದೆ ನೋಡಿದೆ.
ಏನ ಪ್ಯಾಟಕ್ ಬರೋ ಮುಂದ್ ನೋಡ್ದ್ಯಾ? ಅಲ್ಲೋ, ಅವ ಜೈಲ್ನಾಗ ಅದಾನ, ಅದ್ ಹೆಂಗ್ ಹೊರಗ್ ಬಂದ?
ಇಲ್ರಿ ಅಪ್ಪಾಜಿ, ಅದು ನಾನು ಹಂಗೆ ನೋಡಿದ ಕೂಡಲೇ ಗಾಬಾದೆ. ಅದಕ್ಕೆ ಪಟ್ನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎನ್ಕ್ವೈರಿ ಮಾಡಿದೆ. ಅದಕ್ಕೆ ಅವನೇನೋ ಈಗ ಒಂದಿಷ್ಟು ದಿವಸದ ಮಟ್ಟಿಗೆ ಪೇರೋಲ್ ಮೇಲೆ ಹೊರಗೆ ಬಂದಾನಂತ.
ಅಯ್ಯೋಯ್ಯೋ, ಹೌದೇನ್ಲ? ಏನ್ಲ ಮಾಡೋದೇನ್ ಮುಂದ?
ನನಗೂ ಅದ ಚಿಂತೆ ಆಗೈತೆ ಬೇ ಪ್ರೀತಿ, ಯಾವ್ದ ಕಾರಣಕ್ಕೂ ನೀವು ಹುಷಾರಿಂದ ಇರ್ಬೇಕೇನ?
ಯಾಕ್ರಿ, ಏನಾತ?
ಏನಿಲ್ಲ, ಏನೂ ಮಾಡಕ್ ಆಗಂಗಿಲ್ಲ ಬಿಡು. ಪೊಲೀಸರೆಲ್ಲ ಹೇಳಕ್ ಕಳ್ಸಿರ್ತಾರ ಅವಂಗ. ಮತ್ತೆ ಅದ್ರಾಗೂ ಅವ ದಿನ ಹೋಗಿ ಸೈನ್ ಎಲ್ಲ ಹಾಕಿ ಬರ್ಬೇಕಿರ್ತೈತಿ. ಆದ್ರೂ ನಮ್ಮ ಹುಷಾರಿಂದ ನಾವು ಇರ್ಬೇಕು. ಏನಾರ ಹೆಚ್ಚು ಕಡಿಮೆ ಮಾಡಿದ್ರೆ ಏನ್ ಮಾಡೋದಂತ ಅಷ್ಟ. ಆಮೇಲೆ ನಿಮ್ಮ ಅವ್ವಾರ್ಗೂ ವಿಷಯ ತಿಳಿಸಲಿ, ಮತ್ತೇನಾರ ಒಂದಕ್ಕೆ ಹೋಗಿ ಇನ್ನೊಂದು ಆಗಿದ್ದಿತ್ತು, ಒಂದಿಟ್ಟು ಹುಷಾರಿಂದ ಇರಕ್ ಹೇಳು.
ಅಯ್ಯೋ ಬಿಡು ಸತೀಶ, ಯಾಕಷ್ಟು ಹೆದರ್ತೀರಿ? ಹಂಗೇನ್ ಆಗಂಗಿಲ್ಲ. ಹಂಗೇನಾರ ಆದ್ರ ಅವ್ನ್ ಈ ಸರಿ ಹೊರಗ್ ಬರ್ಲಾರ್ದಂಗ ಮಾಡ್ಬಿಡ್ತೇವಿ.
ಹಂಗಲ್ಲಪ್ಪ, ತಲಿ ಗಟ್ಟೈತೆ ಅಂತ ಹೇಳಿ ಬಂಡಿ ಹೋಗಿ ಜಜ್ಕೋಬಾರ್ದು. ಈಗ ವಿಷಯ ಗೊತ್ತಾಗೈತಿ, ನಮ್ ಹುಷಾರಿಲ್ಲ, ನಾವ್ ಇರ್ಬೇಕಷ್ಟ.
ಹೌದ್ರಿ ಅಪ್ಪ, ನಮ್ಮ ಹುಷಾರಿಂದ ನಾವು ಇರ್ಬೇಕು. ಯಾಕಂದ್ರ ಅವ ಅವತ್ತ ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ನಿಮ್ಮನ್ ಮಾತ್ರ ಬಿಡಂಗಿಲ್ಲ, ನಿಮ್ಮನ್ ಮಾತ್ರ ಬಿಡಂಗಿಲ್ಲ ಅಂತಂದು ಹೇಳಿ ಹೋಗಿದ್ದ. ಅದಕ್ಕೆ ಮತ್ತೆ ಸಿಟ್ಟು ಬೇರೆ ಇರ್ತೈತೆ ಅವಂಗ.
ಏ ಎಲ್ಲಾರು ಹಂಗ ಮಾಡ್ತಾರ ತಗೋ. ಈಗ ಇಷ್ಟು ದಿವಸ ಜೈಲ್ನಾಗ ಇದ್ದಿರ್ತಾನಲ್ಲ, ಬುದ್ಧಿ ಬೆಟ್ಟಾಗಿರ್ತತಿ. ಅಲ್ಲೇನ್ ಹಂಗ ಬಿಟ್ಟಿರ್ತಾರಂತ ಮಾಡಿ ಅದನ್ನ ಚಂದಾಗ್ ನಾದಿರ್ತಾರ ಅವ್ನ, ಮುಟ್ಟಿ ನೋಡ್ಕೋಬೇಕು, ಹಂಗ ಮಾಡಿರ್ತಾರ ಅವ್ನ ಅಲ್ಲಿ.
ಅದು ಹೆಂಗಾರ ಇರ್ಲಪ್ಪ, ನಿಮ್ ಹುಷಾರಿಲ್ಲ ನೀವ್ ಇರ್ರಿ ಅಷ್ಟ. ಭಾಳದು ಉದಾಸೀನ ಎಲ್ಲ ಮಾಡಬಾರ್ದು.
ಆತ್ ತಗೋ ಬೇ ದೊಡವ, ನೀ ಹೆಂಗಂತಿ ಹಂಗ ಇರ್ಲಿ. ಒಂದಿಟ್ಟು ಹುಷಾರಿಲ್ಲ ಇರ್ತೈತಿ ತಗೋ. ಈಗ ಊಟಕ್ ನೀಡೋರ ಏನ್ ನೀವು?
ಬರ್ರಿ ಮಾವ, ನೀಡ್ತಾನಂತ. ಅಜ್ಜಿ, ನೀವು ಬರೀ ಊಟಕ್ಕೆ ನೀಡ್ತಾನಂತ.
ಸೀತಾನ ಕಳ್ಸವ, ಹುಡುಗ ಬಾಳತಾತ ಹಾಲು ಕುಡ್ದಿಲ್ಲ, ಆಕಿ ಮತ್ತೆ ಹಾಲು ಕುಡಿಸ್ತಾಳೆನ, ನೀನು ಊಟಕ್ಕೆ ನೀಡು, ಆಕಿ ಹಾಲು ಕುಡಿಸ್ಲಿ.
ಹ್ಞೂ ರೀ ಅಜ್ಜಿ.
ಅಯ್ಯ ಮಗನ, ಏನ್ ಮಾಡಕತ್ತೀಯೋ? ನಿಮ್ ಕಾಕ ಬಂದ ನೋಡಿಲ್ಲ. ಯಮ್ಮ, ಇನ್ನೂ ಗುರ್ತಿಡಂಗಿಲ್ಲಲ್ಬೇ?
ಮಗಯಪ್ಪ, ಇನ್ನು ಭಾಳ ದಿವ್ಸ ಬೇಕು. ಇನ್ನು ಇಟ್ ಸಣ್ಣ ಕೂಸೈತಿ, ಐದು ತಿಂಗಳದ್ದು, ಈಗ ಗೊತ್ತು ಹಿಡಕ್ ಹೋಗ ನೀವ.
ಇಟ್ಟಿದ್ದಾಗ ಎಷ್ಟು ಚಂದ ಅನಿಸ್ತಾವಲ್ಬೇ ಹುಡುಗರು. ಅದೇ ಓಯ್ ಅದೇ, ಬಾರ ಒಂದ್ ರೌಂಡ್ ಹೊರಗಡೆ ಇಟ್ಕೊಂಬರೋಣ ಬಾ, ಗಾಡಿ ಮೇಲೆ ಕರ್ಕೊಂಡು ಹೋಗ್ತೇನೆ.
ಹೊಗ್ಗ ಅತ್ಲಗ ಹಂಗ ಕರ್ಕೊಂಡ್ ಹೋಗ್ತೇವಿ, ಕೈಯಾಗ ಹಿಡ್ಕೊಂಡಂತ್ರನ ಅಮ್ಮ ಬಿಡ್ಲಿಲ್ಲ ನಿಮ್ಮಮ್ಮ. ಇವ್ನೆಲ್ಲ ಗಾಡಿ ಮೇಲೆ ಅಡ್ಡಾಡ್ಸ್ಕೊಂಡ್ ಬರ್ತಾನಂತ. ಅವ್ನ ಎಲ್ ಕರ್ಕೊಂತಿದ್ದೆ? ತಲೆ ಮೇಲೆ ಹೊತ್ಕೊಂಡ್ ಹೋಗಿದ್ದೆ ಏನ?
ನಾ ಹೆಂಗ ಕರ್ಕೊಂಡು ಹೋಗ್ಬರ್ತೇನೆ ಬಿಡ್ರ ಬಜ್ಜಿ, ಬರ್ಲೇ ಇಲ್ಲೇ.
ಬ್ಯಾಡಪ್ಪ, ಇನ್ನು ಸಣ್ಣದೈತಿ, ಈಗ ಬ್ಯಾಡಪ್ಪ.
ಯಮ್ಮ, ಗೋಣ ನಿಂತತಿಲ್ಲ ಒಂದು.
ನಿಂತೈತಿ, ಆದ್ರೂ ಬೇಡ.
ಹೋಗ್ಲಂಗಾರಿಲ್ಲ, ತೊಡಿ ಮೇಲೆ ಹಾಕು ಕರ್ಕೋತೇನೆ.
ಹ್ಮ್, ಬಾಯ್ಲ್ ಹತ್ರಕ್.
ಲೇ ರಮೇಶ.
ಏನು ಶೇಖರ?
ಈಗ ಎಲ್ಲಿ ಹೋಗೋನ್ಲೇ?
ಇನ್ನೆಲ್ಲೋ, ನಾನು ನಮ್ಮ ಮನೆಗೆ ಹೋಗ್ತೇನೆ, ನೀನ್ ನಿಮ್ಮ ಮನೆಗೆ ಹೋಗು.
ಇಲ್ಲ, ನಾನು ನಮ್ಮ ಮನೆಗೆ ಹೋಗಂಗಿಲ್ಲ.
ಮತ್ತೆ ಎಲ್ಲಿ ಹೋಗ್ತೀಯೋ?
ನಮ್ಮ ಮಾವನ ಮಗಳ ಮನೆಗೆ ಹೋಗ್ತೇನೆ.
ಏನ, ನಿಮ್ಮ ಅವನ ಮಗಳ ಮನೆಗೆ ಹೋಗ್ತೀಯಾ? ಯಾಕ್ಲೆ? ಈಗ ಇನ್ನು ಜೈಲಾಗ ಮುದ್ದಿ ಮುರಿಯಾಕತ್ತಿದ್ ಸಾಕಾಗಿಲ್ಲ, ಮತ್ತೇನ್ ಮಾಡ್ಬೇಕಂತ ಮಾಡಿಲ್ಲ ನೀನು?
ಇಲ್ಲ, ಸಾಧ್ಯನೇ ಇಲ್ಲ. ನನ್ನನ್ನು ಈ ಸ್ಥಿತಿಗೆ ತಂದಂತ ನಮ್ಮ ಅಕ್ಕನ ಮಗಳನ್ನ ಮಾತ್ರ ಹಂಗ ಸುಮ್ಮನೆ ಬಿಡಕ್ಕೆ ಸಾಧ್ಯನೇ ಇಲ್ಲ. ಅವತ್ತಿನ ದಿವ್ಸದ್ದು ನನಗಿನ್ನೂ ನೆನಪೈತಿ. ಆಕಿ ಗಂಡ, ಅವನ ಹೆಸರು ಏನದು, ಸತೀಶ, ಅವನು ನನ್ನನ್ನು ಪೊಲೀಸ್ ಸ್ಟೇಷನಕ್ಕೆ ಕಪ್ಪು ಕಪಾಳಕ್ಕೆ ಹೊಡೆದ್ನಲ್ಲ, ಅವನ್ನ ಮಾತ್ರ ನಾ ಸುಮ್ಮನೆ ಬಿಡಂಗೇ ಇಲ್ಲ. ಏನಾರ ಒಂದು ಗತಿ ಕಾಣಿಸೇ ಕಾಣಿಸ್ತೇನೆ.
ಯಾಕ್ಲೆ, ನಾವಿನ್ನೂ ಪೂರ್ತಿ ಬಿಡುಗಡೆ ಆಗಿ ಬಂದಿಲ್ಲೇ. ನಾವು ಚಂದಾಗಿ ಪೇರೋಲ್ ಮೇಲಿದ್ದು ಒಳಗೆ ಹೋದ್ವಿ ಅಂತಂತ ಇಟ್ಕೋ, ಎಲ್ಲ ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ರು ನಮಗ ಜಲ್ದಿ ಬಿಡುಗಡೆ ಭಾಗ್ಯನಾರ ಸಿಗ್ತೈತಿ. ಮತ್ತ ಅದ ಕೆಲಸ ಮಾಡಿದ್ರ ಜೀವನ ಪೂರ್ತಿ ನಾವು ಜೈಲ್ನಾಗ ಕೊಳಿಬೇಕ್ಲೆ, ಬ್ಯಾಡ್ಲೆ.
ನೋಡಪ್ಪ ತಮ್ಮ, ನೀ ಬರಂಗಿದ್ರ ಬಾ, ಇಲ್ಲ ಅಂದ್ರೆ ಇಲ್ಲ. ಅವತ್ತ ಜೈಲ್ನಾಗ ಹೊಡ್ತಾ ತಿಂದವ ನಾನು. ನನ್ನ ಮನಸ್ನ್ಯಾಗ ಇನ್ನೂ ಅದೈತಿ. ಹಂಗ ಹೆಂಗ ರಕ್ತ ಕೊತ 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 ಕುದಿತಂತ ಗೊತ್ತೇನ? ಅವ್ರಿಗೊಂದು ಗತಿ ಕಾಣಿಸ್ದವ್ರಿಗೂ ನನ್ನ ಕಣ್ಣಿಗೆ ನಿದ್ದೆ ಅನ್ನೋದಿಲ್ಲ, ಸಮಾಧಾನ ಅನ್ನೋದಿಲ್ಲ. ಊಟ ಸೇರಕತ್ತಿಲ್ಲ, ನಿದ್ದೆ ಬರಾಕತ್ತಿಲ್ಲ. ಯಾವಾಗ ಜೈಲಿಂದ ಹೊರಗೆ ಬಂದೇನೋ ಅವ್ರ ಮೇಲೆ ದ್ವೇಷ ತೀರಿಸ್ಕೊಂಡೇನೋ ಅನ್ನಿಸ್ಬಿಟ್ಟೈತಿ.
ಲೇ ಬ್ಯಾಡ್ಲೇ ಶೇಖರ, ನಾ ಹೇಳೋದೊಂದಿಟ್ಟು ಕೇಳು.
ನೋಡಪ್ಪ, ನೀ ಬರೋದಿತ್ತು ಬಾ, ಇಲ್ಲ ಅಂದ್ರೆ ನಿನಗೆ ಎಲ್ಲಿ ಬೇಕು ಅಲ್ಲಿ ಹೋಗು. ಇದೇ ಏನ್ಲೇ ನಿನ್ ಗೆಳ್ತನ ಅಂದ್ರೆ?
ಅಲ್ಲಲ್ಲಿ ಗೆಳತನಕ್ ಬೆಲೆ ಕೊಟ್ಟ ನೀ ಏನೇನ್ ಹೇಳ್ದಿ ಎಲ್ಲಾ ಕೆಲಸ ಮಾಡಿದ್ನಲ್ಲೇನ? ಅಷ್ಟೇ ಯಾಕಪ್ಪ, ಈಗ ನಿನ್ ಜೋಡಿ ನಾನು ಮುದ್ದಿ ಮುರಿಯಾಕ ಕುಂತಿಲ್ಲನ?
ಹಂಗೂ ಹಿಂಗೂ ಶಿಕ್ಷೆ ಆಗೇತಿ. ಒಂದ್ ತಪ್ಪು ಮಾಡಿದ್ರು ಅದ ಶಿಕ್ಷೆ, ಎರಡ್ ತಪ್ಪು ಮಾಡಿದ್ರು ಅದ ಶಿಕ್ಷೆ. ಶಿಕ್ಷೆನ ಅನುಭವ್ಸಾಕತ್ತಿದ್ ಖರೆ ಅಂತ. ಮತ್ತೆ ಯಾಕ್ಲೆ ಅವ್ರ ಮೇಲೆ ನಾವು ರಿವೆಂಜ್ ತಗೊಳ್ಳಬೇಕು.
ಏನ, ಏನ್ ತಪ್ಪು ಮಾಡಿದ್ರು ಒಂದ ಶಿಕ್ಷೆನ?
ಹ್ಞೂನ್ಲೇ, ಹೆಂಗಿದ್ರು ನಮಗೆ ಶಿಕ್ಷೆ ಆಗೇತಿ, ಅಷ್ಟಕ್ಕೂ ನಾವ ಮಾಡೇವಂತ ಯಾಕೆ ಅನ್ಕೊಂತಿದಿ?
ಅಯ್ಯೋ ಸುಮ್ನಿರ್ಲಿ, ನಾವ ಅಲ್ಲೇನ್ ಹೊರಗ್ ಬಂದವ್ರೀಗ ಅವ್ರಿಗೇನಾರ ಆದ್ರೂ ಈಗ ಮೊದ್ಲು ನಮ್ಮ ಮೇಲೆ ಬರೋದು ಅಪವಾದ.
ಅದೇನೋ ಆಗ್ಲಿಲೆ, ಆಗಿದ್ದಾಗ್ಲಿ, ಹೋಗೋ ನಡಿ.
ಏ ಶೇಖರ ತಡಿಲೆ.
ಯಾಕ್ಲೆ?
ಏನ್ ಮಾಡ್ಬೇಕಂತ ಮಾಡಿ?
ಕಿಡ್ನ್ಯಾಪ್.
ಏನ ಕಿಡ್ನಾಪ? ಯಾರನ್ನ?
ಪ್ರೀತಿನ.
ಏನ ನೀ ಹೇಳಾತಿದ್ ಖರೇನಾ?
ಹ್ಞೂ, ಮೊದ್ಲೀಗ ಅವ್ರ ಮನೆ ಕಡೆ ಹೋಗೋಣ. ಆಕಿನ ಕಿಡ್ನ್ಯಾಪ್ ಮಾಡಿದ್ಮೇಲೆ ಮುಂದಿನ ಕೆಲಸ. ನೀ ಬರವ ಇಲ್ಲ?
ಬರ್ತೇನೆ ನಡಿಲೇ, ನೀ ಎಲ್ಲಿರ್ತಿ ಅಲ್ಲೇ ನಾನು. ನಡಿ. ಆಗಿದ್ದಾಗ್ಲ ಅವನವನ ಏನಾಕೈತ್ ನೋಡಿ ಬಿಡ್ತೇನೆ ನಾನು.
ಹ್ಞೂ ನಡಿ, ಮೊದ್ಲ ಪ್ರೀತಿನ ಕಿಡ್ನ್ಯಾಪ್ ಮಾಡೋಣ, ಅದ ನಮ್ದು ಟಾರ್ಗೆಟ್. ಮುಂದಿಂದ ಮುಂದೆ ಆಕಿನ ಮಾತ್ರ ನಾನು ಸುಮ್ಮನೆ ಬಿಡೋಂಗೇ ಇಲ್ಲಲೇ, ಒಂದು ಗತಿ ಕಾಣಿಸ್ತೇನೆ ನಡಿ.